ಹೇ ನಮಸ್ಕಾರ ಎಲ್ರಿಗೂ. ಇದು ನನ್ನ ನವರಾತ್ರಿಯ ಡೇ ಟೂ ಲುಕ್ ಆಗಿತ್ತು. ಬೆಳಗ್ಗೆ ಬೇಗ ಎದ್ದು ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಹಣ್ಣು ತೊಗೊಬಂದ್ವಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ ಹೋದರೆ ಬೇರೆ ಬೇರೆ ಊರಿಂದ ಹಣ್ಣು ಮಾರೋಕ್ಕೆ ಬಂದಿರ್ತಾರೆ. ಸೊ ತುಂಬ ವೆರೈಟೀಸ್ ಹಣ್ಣು ಸಿಗುತ್ತೆ. ಅಲ್ಲಿಂದ ಬಂದುಬಿಟ್ಟು ಮನೆಗೆ ಬಂದು ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆದೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ. ನಮ್ಮೂರಲ್ಲಿ ಹಿಂಗುಲಾಂಬಿಕ ದೇವಸ್ಥಾನ ಅಂತ ದೇವಿ ಟೆಂಪಲ್ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬಿಟ್ಟು ಆಮೇಲೆ ಅಲ್ಲೇ ಒಂಚೂರು ಟೈಮ್ ಸ್ಪೆಂಡ್ ಮಾಡಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಬಾಳೆಹಣ್ಣನ್ನ ತಗೊಂಡು ಮನೆಗೆ ಬಂದೆ. ನಾನು ಉಪವಾಸದಲ್ಲಿರೋದ್ರಿಂದ ಈ ನವರಾತ್ರಿ ಉಪವಾಸದಲ್ಲಿ ಹಾಲು ಮತ್ತು ಹಣ್ಣುಗಳನ್ನ ಅಷ್ಟೇ ತಿಂತಾಯಿದ್ದೀನಿ. ಬೇರೆ ಏನು ಬೇಯಿಸಿದ್ದಾಗಲಿ ಕುದಿಸಿದ್ದಾಗಲಿ ತಿಂತಾ ಇಲ್ಲ. ಹಣ್ಣುಗಳು ತುಂಬ ವೆರೈಟಿ ಬೇಕು ಅಂತ ಆ್ಯಪಲ್ಲು ಬನಾನ ಎಲ್ಲ ತಂದ್ಕೊಂಡಿದ್ದೆ. ಆಮೇಲೆ ಒಂಚೂರು ಕೆಲಸ ಇತ್ತು ಅಂತ ಹೊರಗೆ ಹೋಗಿ ಮತ್ತೆ ಬಂದು ಈವ್ನಿಂಗು ಫೋರ್ ಓ ಕ್ಲಾಕ್ ಹಾಗೆ ಭವಾನಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬಟ್ ಆ ಟೆಂಪಲ್ ಇನ್ನೂ ಓಪನ್ ಆಗಿರಲಿಲ್ಲ. ಹಾಗಾಗಿ ಅಲ್ಲೇ ಸುತ್ತ ಒಂಚೂರು ಟೈಮ್ ಪಾಸ್ ಮಾಡಿ ಆಮೇಲೆ ಮನೆಗೆ ಬಂದಾಗ ಅಮ್ಮ ಕಾಲಾ ಬುಖಾರ ಅಂತ ಇದೇನೋ ಹಣ್ಣು ತಂದಿದ್ರು. ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಹುಳಿ ಹುಳಿ ಸ್ವೀಟ್ ಸ್ವೀಟ್ ಆ ಥರ ಇತ್ತು. ಚೆನ್ನಾಗಿ ಅನ್ನಿಸ್ತು ನನಗೆ ಈ ಹಣ್ಣು. ಆಮೇಲೆ ಅಮ್ಮ ನಾಳೆ ತಿಂಡಿಗೋಸ್ಕರ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಸೀತಾಫಲ ಹಣ್ಣನ್ನ ತಿಂದ್ಬಿಟ್ಟು ನನ್ನ ಡೇನ ಈ ಥರ ಎಂಡ್ ಮಾಡಿದೆ. Thank you.